ಹಾಯ್ ಎಲ್ಲರಿಗೂ ನಮಸ್ಕಾರ, Nagalamadike ANAND YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾದರೂ ವೆಹಿಕಲ್ಸ್ ಬಂದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ, ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ಕೂಡ ನೀಟಾಗಿ ಕಳಿಸ್ಕೊಡಿ. ಇವಾಗ ಯಾವ ಥರ ವಿಡಿಯೋ ಕ ಫೋಟೋ ಕಾಣಿಸ್ತಾ ಇದೆಯೋ ಅದೇ ಥರ ವಿಡಿಯೋ ಮಾಡಿ. ಹೀಗೆ ನೀಟಾಗಿ ವಿಡಿಯೋ ಮಾಡಿ ಕಳಿಸ್ಕೊಟ್ರೆ ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ, ಖಂಡಿತ ಸೇಲ್ ಆಗುತ್ತೆ. ಇದು ಅಶೋಕ್ ಲೇಲ್ಯಾಂಡ್ ಒಂದು ಮಾರಾಟಕ್ಕಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ಶಿವಮೊಗ್ಗ ಸಿಟಿಯಲ್ಲಿರೋದು ವೆಹಿಕಲ್ ಬಂದುಬಿಟ್ಟು two thousand twenty one ಮಾಡಲ್ಲು, ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ ಅಂತೆ. ಅಶೋಕ್ ಲೇಲ್ಯಾಂಡು ದೋಸ್ತ್ ಎಲ್ಲಿ ವೆಹಿಕಲ್ ಇದು. ಫೋರ್ ಬೋಲ್ಟ್ ಅಂತ ಕಳಿಸ್ಕೊಟ್ಟಿದ್ದಾರೆ, ಸಿಂಗಲ್ ಓನರ್ ಅಂತೆ. ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ಎಫ್ ಸಿ ಬಂದು ಫ್ರೆಶ್ಶು, ಇನ್ಸೂರೆನ್ಸ್ ಕೂಡ ಫ್ರೆಶ್ ಇದೆ. ಟೈರ್ ಬಂದು ಚೆನ್ನಾಗಿದೆ ಅಂತ ಕಳಿಸಿದ್ದಾರೆ. ಐದು ಐದನೇ ಟೈರ್ ಇದೆ ಸರ್ ಅಂತ ಕಳಿಸಿದ್ದಾರೆ, ಅಂದರೆ ಎಕ್ಸ್ಟ್ರಾ. ಮತ್ತು ಜಾಕು ಎಲ್ಲ ಇದೆ ಸರ್. ಎಲ್ಲ ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದೆ ಒಳಗಡೆ ಅಂತ ಕಳಿಸ್ಕೊಟ್ಟಿದ್ದಾರೆ ನೋಡಿ. ಆರು ಲಕ್ಷದವರೆಗೆ ಲೋನ್ ಆಗುತ್ತೆ ನೋಡಿ ಸರ್ ಅಂತ ಕಳಿಸ್ಕೊಟ್ಟಿದ್ದಾರೆ. ಆಸಕ್ತಿ ಇರೋರು ಕಾಲ್ ಮಾಡೋಕ್ಕೆ ಹೇಳಿ. ಶಿವಮೊಗ್ಗ ಸಿಟಿಯಲ್ಲಿರುತ್ತೆ ಈ ವೆಹಿಕಲ್ ಅಂತ ಕಳಿಸ್ಕೊಟ್ಟಿದ್ದಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ, ಅವ್ರ ಹತ್ರ ಮಾತಾಡಿ. ಎಷ್ಟು ಆಗ್ಬೋದು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನ ನೋಡ್ತಾ ಇರ್ತಾರೆ, ಡೀಲರ್ ಆಗಿರ್ಬೋದು, ಎಲ್ಲ ಕಸ್ಟಮರು, ಎಲ್ಲ ಥರದ ಕಸ್ಟಮರು ನೋಡ್ತಾ ಇರ್ತಾರೆ. ಎಷ್ಟು ಆಗ್ಬೋದು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೋಡಿ, ಇದು ಶಿವಮೊಗ್ಗ ಸಿಟಿಯಲ್ಲಿದೆ, two thousand twenty one ಮಾಡಲು, four bolt, single owner, F C insurance fresh ನೋಡಿ. ವೀಲ್ ಸ್ಪಾನರ್ಸ್ ಕೂಡ ಇದೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಮ್ಯೂಸಿಕ್ ಪ್ಲೇಯರ್ ಇದೆ ಸರ್. ಹೊಸ ಪ್ಲಾಟ್ಫಾರಮ್. ಆರು ಲಕ್ಷ ಲೋನ್ ಆಗುತ್ತೆ ಅಂತ ಕಳಿಸಿದ್ದಾರೆ. ಎಷ್ಟು ಕೊಡ್ಬೋದು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫೋರ್ ಬೋಲ್ಟ್ ವೆಹಿಕಲ್ಗೆ ಟ್ವೆಂಟಿ ಒನ್ ಮಾಡಲ್ಗೆ ಎಷ್ಟು ಕೊಡ್ಬೋದು ಅಂತ ಕಮೆಂಟ್ ಮಾಡಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಇರುತ್ತೆ, ಕಾಲ್ ಮಾಡಿ.